ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ಕೊಲಿಯಸ್ ಗಿಡದ ಮಾಹಿತಿನ ಕೊಡ್ತೀನಿ ನನಗೆ ತಿಳಿದಷ್ಟು. ಹಾಗೆಯೇ ಇದಕ್ಕೆ ಹುಳುಗಳು ಹತ್ಕೊಂಡ್ರೆ ನಾನು ಏನು ಮಾಡ್ತೀನಿ ಅಂತಲೂ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಕೊಲಿಯಸ್ ಗಿಡದಲ್ಲಿ ಸುಮಾರು ವೆರೈಟಿ ಬರುತ್ತೆ. ಎಲೆಗಳೆಲ್ಲ ಕಲರ್ಫುಲ್ಲಾಗಿರುತ್ತೆ, ಸುಮಾರು ಕಲರಲ್ಲಿ ಬರುತ್ತೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ನನ್ನ ಹತ್ರ ಈ ಎರಡು ವೆರೈಟಿ ಇದ್ದಾವೆ. ಹೂವಿನ ಗಿಡಗಳನ್ನು ಹಾಕ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಈ ಥರದ ಗಿಡಗಳನ್ನು ನೀವು ಹಾಕ್ಕೋಬೋದು. ನೀವು ಇದನ್ನು ಬಾಲ್ಕನಿನಲ್ಲೂ ಇಡ್ಬೋದು, ಟೆರಸಲ್ಲೂ ಇಡ್ಬೋದು, ಸ್ವಲ್ಪ ದಿನ ಇಂಡೋರಲ್ಲೂ ಕೂಡ ನೀವು ಇಟ್ಕೋಬೋದು. ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿ ಅನಿಸುತ್ತೆ. ಹೂವಿನ ಗಿಡಗಳನ್ನಿಟ್ಟಾಗ ಏನು ಖುಷಿ ಸಿಗುತ್ತಲ್ಲ, ಅದೇ ರೀತಿಯಾದಂಥ ಖುಷಿ ಸಿಗುತ್ತೆ. ನೋಡಿ, ಎಲೆಗಳೆಲ್ಲ ಎಷ್ಟು ಕಲರ್ಫುಲ್ಲಾಗಿದೆ ಅಂತ. ನಾನು ಇದನ್ನು ಒಂದು ಸಣ್ಣ ಕವರಲ್ಲಿ ಬೆಳೆಸಿರೋದು. ನೋಡಿ ಎಷ್ಟು ಗುಂಪಾಗಿ ಬೆಳ್ಕೊಂಡಿದೆ ಅಂತ. ಹಾಗೆ ನಾನು ಕಟಿಂಗಿಂದನೂ ಬೆಳೆಸಿದ್ದೀನಿ ಇದನ್ನು. ಕಟಿಂಗ್ ತೊಗೊಂಡು ಬಂದು ನೆಟ್ಟಿರೋದನ್ನು ನಾನು ನಿಮಗೆ ತೋರಿಸಿದ್ದೆ. ಅದು ಈಗ ಚೆನ್ನಾಗಿ ಚಿಗ್ತಿದೆ. ಆದರೆ ಏನಂದರೆ ಇದರಲ್ಲಿ ಹುಳಗಳು ಹತ್ಕೊಂಡಿದೆ. ನಾನು ಊರಲ್ಲಿ ಇರಲಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಹುಳಗಳು ಜಾಸ್ತಿನೇ ಆಗಿದೆ ಇದರಲ್ಲಿ. ಸ್ವಲ್ಪನೇ ಇದ್ದಾಗ ತೆಗೆದ್ರೆ ಏನಾಗಲ್ಲ, ಇದಕ್ಕೆ ಸ್ವಲ್ಪ ಜಾಸ್ತಿನೇ ಆಗಿದೆ. ನೋಡಿ ಬೇರೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಇದಕ್ಕೆ ನಾನು ಇದನ್ನು ರೀಪಾಟ್ ಕೂಡ ಮಾಡ್ತೀನಿ. ಹಾಗೆ ಹುಳಗಳನ್ನೆಲ್ಲ ನಾನು ಒಂದು ಸ್ವಲ್ಪ ತಕ್ಕೋತೀನಿ. ನೋಡಿ ಹುಳ ಎಷ್ಟಾಗಿದೆ ಅಂತ. ನಾನು ಇದಕ್ಕೆ ಪಾಟಿಂಗ್ ಮಿಕ್ಸ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಇಲ್ಲಿ ನೋಡಿ, ಹುಳ ಜಾಸ್ತಿ ಇದೆ ಅಲ್ವಾ, ಹಾಗಾಗಿ ನಾನು ಇದಕ್ಕೆ ಕೈಯಿಂದನೇ ಈ ಹುಳಗಳನ್ನೆಲ್ಲ ನಾನು ತೆಗಿತಾ ಇದ್ದೀನಿ. ಜಾಸ್ತಿ ಇರೋ ಕಾರಣಕ್ಕೆ ನಾನು ಕೈಯಿಂದ ತೆಗಿತಾ ಇರೋದು. ನೀವು ಸ್ವಲ್ಪನೇ ಇದ್ದರೆ ಸ್ಪ್ರೇ ಮಾಡಿ ಬಿಟ್ಬಿಡ್ಬೋದು. ನಾನು ಇದರಲ್ಲಿ ಒಣಗಿರೋ ಎಲೆಗಳು, ಮುದುಡೋಗಿರುವಂಥ ಎಲೆಗಳು, ಹಳದಿಯಾಗಿರುವಂಥ ಎಲೆಗಳು ಈ ಥರ ಏನಾದ್ರು ಇದ್ದರೆ ನಾನು ಆವಾಗಿಂದ ಆವಾಗಲೇ ತಕ್ಕೊಂಬಿಡ್ತೀನಿ. ಈಗ ಇದೆಲ್ಲನೂ ತೆಗಿತೀನಿ. ನೀವು ಎಲೆಗಳನ್ನ ತೆಗೆದ್ರೆ ಗಿಡ ಚೆನ್ನಾಗಿ ಕಾಣಲ್ಲ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ನೀವು ಆದಷ್ಟು ಮುದುಡೋಗಿ ಇನ್ಫೆಕ್ಟ್ ಆಗಿರುವಂಥ ಎಲ್ಲ ಎಲೆಗಳನ್ನ ನೀವು ತೆಗೆದ್ರೆ ಮತ್ತೆ ಚಿಗಿಯುತ್ತೆ, ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ. ನೀವು ಹಾಗೆ ಬಿಟ್ಬಿಟ್ರೆ ಅದು ಹುಳ ಜಾಸ್ತಿ ಆಗೋಕ್ಕೆ ಶುರುವಾಗುತ್ತೆ. ಹಾಗಾಗಿ ನೀವು ಆದಷ್ಟು ಎಲೆಗಳನ್ನೆಲ್ಲ ನೀವು ತೆಗೀರಿ. ಯಾವ್ಯಾವ ಎಲೆಗಳು ಚೆನ್ನಾಗಿಲ್ಲವೋ ಅದನ್ನು ತೆಗೆದ್ಬಿಡಿ. ನೀವು ಈ ಒಂದು ಎಲೆಗಳನ್ನ ನೀವೇನು ತೆಗಿತಾ ಇದ್ದೀರಾ ಅದನ್ನು, ಆ ಹುಳನ ಯಾವುದೇ ಕಾರಣಕ್ಕೂ ನೀವು ಕಾಂಪೋಸ್ಟಲ್ಲಾಗಲಿ ಯಾವುದೇ ಪಾಟ್ಗಾಗಲಿ ನೀವು ಹಾಕಕ್ಕೆ ಹೋಗಬೇಡಿ. ಹಾಕಿದ್ರೆ ಆ ಮಣ್ಣಲ್ಲೂ ಕೂಡ ಮತ್ತೆ ಹುಳುಗಳು ಹುಟ್ಕೊಳಕ್ಕೆ ಶುರುವಾಗುತ್ತೆ. ನೀವು ಇದನ್ನು ಕಸಕ್ಕೆ ಎಸ್ದುಬಿಡಿ ಆದಷ್ಟು. ಹಾಗೆ ಇದಕ್ಕೆ ಬಿಸಿಲು ಸ್ವಲ್ಪ ಬೇಕು ಫ್ರೆಂಡ್ಸ್. ಇದಕ್ಕೆ 1 ಗಂಟೆನಾದರೂ ಮಿನಿಮಮ್ ಆಗಿ ನೀವು ಬಿಸಿಲನ್ನು ಕೊಡಬೇಕಾಗತ್ತೆ. ನೀವು ಬಾಲ್ಕನಿನಲ್ಲಿ ಇಡೋದಾದರೆ ಒಂದು ಅರ್ಧ ಗಂಟೆ 1 ಗಂಟೆ ಬಿಸಿಲು ಬಿದ್ದರೆ ತುಂಬ ಚೆನ್ನಾಗಿ ಗ್ರೋತನ್ನು ಕೊಡುತ್ತೆ ಇದು.
ಆಮೇಲೆ ಇದು ಕಟಿಂಗ್ಸಿಂದ ಬೆಳಿಬೋದು, ಆಮೇಲೆ ಬೀಜದಿಂದನೂ ಬೆಳಿಬೋದು. ನೀವು ಕಟಿಂಗ್ಸ್ ಆದರೆ ಎಲ್ಲಾದರೂ ಯಾರ್ದಾದ್ರು ಮನೆಯಲ್ಲಿ ಇಸ್ಕೊಂಡು ಬರ್ಬೋದು. ಬೀಜ ಅಂದರೆ ನಿಮಗೇನಂದರೆ ಈ ಗಿಡ ಬೆಳವಣಿಗೆ ಆದಮೇಲೆ ಇದರಲ್ಲಿ ಒಂದು ಹೂ ಬರುತ್ತೆ. ಯಾವ ರೀತಿ ಅಂದರೆ ತುಳಸಿ ಗಿಡದಲ್ಲಿ ಹೂ ಬಿಡುತ್ತಲ್ಲ ಅದೇ ರೀತಿಯಾಗಿ ಬಿಡುತ್ತೆ. ಅದು ಒಣಗೋದ್ಮೇಲೆ ಅದರಲ್ಲಿ ಬೀಜ ಇರುತ್ತೆ, ಸಾಸಿವೆ ಕಾಳಿಗಿಂತ ಸಣ್ಣದಾಗಿರುವಂಥ ಬೀಜ ಇರುತ್ತೆ. ಅದನ್ನೇ ನೀವು ಪಾಟಲ್ಲಿ ಹಾಕಿದ್ರೆ ಸಾಕು, ಚೆನ್ನಾಗಿ ಸಸಿಗಳು ಬರೋಕ್ಕೆ ಶುರುವಾಗುತ್ತೆ. ಇನ್ನು ನಾನು ಪಾಟಿಂಗ್ ಮಿಕ್ಸಲ್ಲಿ ಮಣ್ಣು, ಮರಳು, ವರ್ಮಿ ಕಾಂಪೋಸ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ತೊಗೊಂಡು ಬಂದಿದ್ದೆ ನಾನು. ಅದರಲ್ಲೇ ಈ ಗಿಡನ ನೆಡ್ತಾ ಇರೋದು, ಈ ಕಟಿಂಗ್ಸನ್ನು ನೆಡ್ತಾ ಇರೋದು ನಾನು. ಈಗ ಸ್ವಲ್ಪ ಬೇರು ಮಾತ್ರ ಬಂದಿದೆ. ಇದಕ್ಕೆ ನೀವು ಬೇವಿನ ಹಿಂಡಿ ಇದ್ದರೆ ಹಾಕ್ಕೊಳ್ಳಿ. ಸದ್ಯಕ್ಕೆ ನನ್ನ ಹತ್ರ ಇಲ್ಲ, ನಾನು ಫಂಗಿಸೈಡ್ನೇ ಯೂಸ್ ಮಾಡ್ತಾ ಇರೋದು. ಒಂದು ಅರ್ಧ ಸ್ಪೂನಷ್ಟು ಫಂಗಿಸೈಡನ್ನ ಈ ಗಿಡದ ಸುತ್ತಲೂ ನಾನು ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಇಲ್ಲ ಅಂದರೆ ನೀವು ನೀರಲ್ಲೇ ಅದನ್ನು ಮಿಕ್ಸ್ ಮಾಡಿಕೊಂಡು ಕೂಡ ನೀವು ಪಾಟ್ಗೆ ಸೇರಿಸ್ಕೋಬೋದು. ನಾನು ಮೊದಲೇ ನೀರು ಹಾಕಿದ್ದರಿಂದ ಅದಕ್ಕೆ ಜಾಸ್ತಿ ನೀರು ಹಾಕಲ್ಲ, ಈಗ ಅದನ್ನೇ ಒಂದು ಸ್ವಲ್ಪ ಸುತ್ತಲೂ ಸೇರಿಸ್ಕೊತಾ ಇದ್ದೀನಿ. ಈಗ ಚಳಿಗಾಲ ಆಗಿರೋದ್ರಿಂದ ಇದಕ್ಕೆ ನೀರು ಜಾಸ್ತಿ ಬೇಕಾಗಲ್ಲ. ನೀವು ಮಣ್ಣನ್ನು ಚೆಕ್ ಮಾಡಿಬಿಟ್ಟೆ ನೀರನ್ನು ಕೊಡಿ ಆದಷ್ಟು. ಜಾಸ್ತಿ ನೀರಾದರೆ ಈ ಗಿಡ ಬೇಗ ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ಆದಷ್ಟು ಕಡಿಮೆ ನೀರನ್ನು ಇದಕ್ಕೆ ಹಾಕ್ಕೊಳ್ಳಿ. ಇದಕ್ಕೆ ಜಾಸ್ತಿ ಅಂದರೆ ಮಿಲಿಬಗ್ಸೇ ಬರೋದು. ಅದಕ್ಕೆ ನೀವೇನು ಅಂದರೆ 1-2 ಲೀಟ್ರಿಗೆ 1 ಸ್ಪೂನಷ್ಟು ಬೇವಿನ ಎಣ್ಣೆ, ಅರ್ಧ ಸ್ಪೂನಷ್ಟು ಲಿಕ್ವಿಡ್ ಹ್ಯಾಂಡ್ ವಾಶ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನೇ ಇದಕ್ಕೆ ಸ್ಪ್ರೇ ಮಾಡಿ. ಎಲ್ಲಿ ಎಲ್ಲಿ ಹುಳಗಳಿದೆಯೋ ಅದಕ್ಕೆಲ್ಲದಕ್ಕೂ ಸ್ಪ್ರೇ ಮಾಡಿ. 2 ದಿನಕ್ಕೊಂದು ಸಾರಿ ಸ್ಪ್ರೇ ಮಾಡ್ತೀನಿ ನಾನು. ಯಾಕೆ ಅಂದರೆ ನನ್ನ ಗಿಡದಲ್ಲಿ ತುಂಬಾ ಜಾಸ್ತಿ ಇದೆ ಹುಳ, ಹಾಗಾಗಿ ನಾನು 2 ದಿನಕ್ಕೊಂದು ಸಾರಿ ಇದಕ್ಕೆ ಸ್ಪ್ರೇ ಮಾಡ್ತೀನಿ. ಹುಳ ಹೋಗೋ ತನಕ ಸ್ಪ್ರೇ ಮಾಡ್ತಾ ಇರ್ತೀನಿ. ಸ್ಪ್ರೇ ಮಾಡಿ ಆದಮೇಲೆ ಹುಳ ಯಾವಾಗ ಕಡಿಮೆ ಆಯಿತು ಹೋಯಿತು ಅಂತ ಅಂದಾಗ ಮಾತ್ರ ನಾನು ಅದನ್ನು ಸ್ಟಾಪ್ ಮಾಡ್ತೀನಿ. ನಿಮ್ಮ ಗಿಡದಲ್ಲಿ ಹುಳ ಇಲ್ಲ ಅಂದರೆ ನೀವು ತಿಂಗಳಿಗೆ ಒಂದು ಸಾರಿ ಅಥವಾ 15 ದಿನಕ್ಕೊಂದು ಸಾರಿ ಇದಕ್ಕೆ ಸ್ಪ್ರೇ ಮಾಡಿದ್ರೆ ಸಾಕಾಗುತ್ತೆ. ಮಿಲಿಬಗ್ಸ್ ಏನಂದರೆ ಒಂದು ಗಿಡದಲ್ಲಾದರೆ ಎಲ್ಲ ಗಿಡದಲ್ಲೂ ಆಗೋಕ್ಕೆ ಶುರುವಾಗುತ್ತೆ ಕಂಟಿನ್ಯೂಯಸ್ ಆಗಿ. ಅದರಲ್ಲೂ ಈಗ ಚಳಿಗಾಲದಲ್ಲಿ ಸ್ವಲ್ಪ ಹುಳುಗಳು ಜಾಸ್ತಿ ಗಿಡಕ್ಕೆ. ನೀವು ಹಾಗಾಗಿ 15 ದಿನಕ್ಕೊಂದು ಸಾರಿ ಸ್ಪ್ರೇ ಮಾಡಿ, ಅಂದರೆ ಹುಳ ಕಡಿಮೆ ಆಗುತ್ತೆ, ನಿಮ್ಮ ಎಲ್ಲ ಗಿಡಗಳು ಕೂಡ ಆರೋಗ್ಯವಾಗಿರುತ್ತೆ. ನಾನೀಗ ಸ್ಟೆಮ್ಗೆ, ಎಲೆಗಳಿಗೆ, ಎಲೆ ಮೇಲೆ ಕೆಳಗಡೆ ಎಲ್ಲ ಕಡೆಯೂ ಸ್ಪ್ರೇ ಮಾಡ್ತಾಯಿದ್ದೀನಿ.
ಇದನ್ನು ನೀವು ಒಂದೆರಡು ದಿನದ ಮಟ್ಟಿಗೆ ಇಂಡೋರಲ್ಲೂ ಕೂಡ ಇಟ್ಕೋಬೋದು. ಈ ಗಿಡನ ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ಬಾಲ್ಕನಿನಲ್ಲಿ ಇಡ್ತಾಯಿದ್ದೀನಿ ಈಗ. ರೀಪಾಟ್ ಮಾಡಿದ್ಮೇಲೆ ಅತಿಯಾದಂಥ ಬಿಸಿಲಿಗೆ ಗಿಡನ ಇಡಬಾರ್ದು ಫ್ರೆಂಡ್ಸ್. ಆದಷ್ಟು ಸ್ವಲ್ಪ ನೆರಳಲ್ಲೇ ಈ ಗಿಡನ ಇಡಿ. ಒಂದು 2-3 ದಿನ ಆದಮೇಲೆ ಸ್ವಲ್ಪ ಬಿಸಿಲಿಗೆ ಇಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಫ್ರೆಂಡ್ಸ್. Thank you.